ಕಾಲದಾಗ ಹಿಂಗಿದ್ದಿದ್ದಿಲ್ಲ. ವಯಸ್ಸು ಇಪ್ಪತ್ತೈದು ಇದ್ದಾಗಿಂದನ ದೇವ್ರಿಗೆ ಬೇಡ್ಕೊಂತೇನಿ, ಸುಖ ಕೊಡಪ್ಪ ದೇವ್ರ ಸುಖ ಕೊಡು ಅಂತ ಹೇಳಿ. ಈಗ ನೋಡಿದ್ರ ವಯಸ್ಸು ಎಪ್ಪತ್ತೈದು ದಾಟಾಕ ಬಂದ್ವು, ಇನ್ನೂ ಸುಖ ಸಿಕ್ಕಿಲ್ಲ. ಯಾರಿಗೊತ್ತ ಯಾವಾಗ ಸುಖ ಕೊಡ್ತಾನ ಏನ ದೇವ್ರ ಬಲ್ಲ. ಆದ್ರೂ ನಮ್ ಕಾಲದಾಗ ಹಿಂಗಿದ್ದಿದ್ದಿಲ್ಲ. ಅತ್ಯಾರ್ದ ಏನ್ ನಶೀಬ ಯವ್ವ, ಹಂಗ ಮೆರೆದ್ ಹೋದ್ರು ನೋಡು. ನೀನು ಅವಾಗ ಹುಟ್ಟಿದ್ರ ಸುಖ ಇತ್ತ, ದೌಡ್ ಹುಟ್ಟಿ ದೌಡ್ ಸತ್ ಹೊಕ್ಕಿದ್ದಿ. ನನ್ ಜೀವನಾನು ಸುಖ ಇರ್ತಿತ್ತಂತೇನಿ. ಹತ್ತು ಮಕ್ಕಳು ಕಟ್ಟಾಕ ನೆಲಿ ಇರ್ತತಂತ, ಇದು ಒಂದ ಕುಡುಕನ ಮಗನ್ ಕಟ್ಟಾಕ ನೆಲಿ ಇಲ್ದಂಗ ಆಗಿತ್ ನೋಡ್ ನನಗ. ಸಿಕ್ ಸಿಕ್ಕರ್ನ ಮದ್ವಿ ಮಾಡ್ಕೊಳಕ್ ಓಡಾಡೋದಕ್ಕ ಈ ದೆವ್ವನಂತ ಸೊಸಿ ತಂದು ಕಟ್ಟಿದೆ. ಒಂದಿಟ್ಟು ಸಮಾಧಾನ ಇದ್ದಿದ್ನಂದ್ರ ಆ ಇವ್ ಕನ್ನೆ ಕೊಡ್ದವ್ರ ಯಾರಿದ್ರ ಯವ್ವ, ಒಂಟು ಒಗತಾನ. ಆ ಯಾರ್ಯಾರು ನಾದ್ನ್ಯಾರಿಲ್ಲ ನೆಗೆಣ್ಯಾರಿಲ್ಲ, ಇರಕ್ಕೆ ಒಬ್ಬಕ್ಕೆ ನಾನ ಹತ್ತಿ. ಅಯ್ಯ ತಾಯಿ, ನಾದ್ನ್ಯಾರ ನೆಗೆಣ್ಯಾರ ಎಷ್ಟು ಉರ್ಸ್ಕೊಂತಿದ್ರು ನೋಡ ಇದ್ರ, ಅದ್ರಕ್ಕಿಂತ ಬಲ ಉರ್ಸ್ಕೊಂತಿದಿ ನೀನ. ನಮ್ಮಪ್ಪ ನೋಡಿದ್ರ ಐವತ್ತು ವರ ಹರ್ಷಿದ. ಹಾ ಎಂತೆಂತವ್ರ ಲಗ್ನ ಆಗಕ್ ಬಂದಿದ್ರ, ಪೊಲೀಸ್, ಫೌದ್ದಾರ, ವಕೀಲ, ಜಡ್ಜ್ ಇಂಥವ್ರನ್ನೆಲ್ಲ ಬಿಟ್ಟು ಇವಂಗ ಸಿಕ್ ಸಿಕ್ಕರ್ನ ಬೆನ್ನ ಹತ್ತಿ ಮದ್ವಿ ಮಾಡ್ಕೊಳಕ್ ಹೊಂಟಿದ್ನಂತ. ಇಂಥ ಕುಡುಕ್ ಮೂಳಿಗೆ ಮದ್ವಿ ಮಾಡಿ ಕೊಟ್ಟಾನ. ಈ ಗಂಡ ಅನಸ್ಕೊಂಡಿದ್ ಪ್ರಾಣಿಗೆ ಬೆಳಗ್ ಹರಿತಂದ್ರ ಹೆಂಗ ಕುಡಿಲಿ, ಎಷ್ಟು ಕುಡಿಲಿ, ಎಲ್ಲಿ ಕುಡಿಲಿ, ಇದ ಚಿಂತಿ, ಬ್ಯಾರೆ ಮತ್ತೊಂದೇನು ಇಲ್ಲ. ಬಿಡು ಹಂಗಾರ ಈ ಕಾಲದಾಗ ಕುಡಿಲಾರ್ದವ್ರು ಯಾರದಾರ ಅಂದ ಸಮಾಧಾನ ಮಾಡ್ಕೊಂಡೆ. ಈ ಕೆದಾಡ್ರಿ ಏಳ್ ಕೆರಿ ನೀರ್ ಕುಡಿ ಅತ್ತಿನ ಹಿಡಿಯೋದ್ ಹೆಂಗ್ ಹೇಳ್ರಿ ನೀವ? ನೋಡ್ತೀಯ ಅಲ್ಲೇ ಅಡಿಗೆ ಮನ್ಯಾಗ ನಿಂತು ನೋಡ್ತಾಳ ಹಂಗ ದುರು ದುರು ದುರು. ಒಟ್ಟು ಚಾ ಮಾಡಿ ಕೊಡ್ಲೇನ ಅಂತ ಬಾಯಾಗ ಬರುದಿಲ್ಲ ಇದಕ್ಕ. ಯಾಕ ತಿಂದ ಕೂಡ್ಲೆ ಚಾ ಚಾ ಅಂತ ಒದ್ರಾಕಿ ಸುಮ್ನ ಅದಾಳ. ಚಾ ಏನ್ರ ಕಾಲ್ದೊಳಗೈತೆ ಏನ್ ಯಾರಿಗ್ ಗೊತ್ತಿಕ್ಕಿಗೆ? ಟೈಮ್ ಹನ್ನೆರಡು ಆತ. ಈ ಗಂಡ ಅನಸ್ಕೊಂಡಿದ್ದ ಪ್ರಾಣಿ ಇನ್ನ ಮನಿಗ್ ಬಂದಿಲ್ಲ. ಹಾ ಇಂತಾವೆಲ್ಲ ಗೊತ್ತಾಗೋದಿಲ್ಲ ಇದಕ್ಕ ಮುದ್ಕಳ್ಳಿಗೆ. ಈಗ ನಾವೊಂದ್ ಈಟ್ ಏನ್ರ ತಪ್ಪು ಮಾಡ್ಲಿ ಆಗ್ಲೇ ಕಂಡು ಹಿಡಿತಾಳ. ಮಗನ್ ಹಿಡಿದ್ ಕೇಳ್ಬೇಕ.
ಕೈ ತುತ್ತು ಕೊಟ್ಟವಳೆ my mother India.
ಬಾರ್ಪಾ, ಎಲ್ಲಿ ಹೋಗಿದ್ದೀ?
ನನ್ನ ಹೆಂಡತಿ ಗಲ್ಲ ಕೆಂಪ್ ಮಾಡ್ಕೊಂಡು ಹಿಂಗ್ಯಾಕ್ ನಿಂತಾಳ ಅಂತ ಕಂಬ ಹಿಡ್ಕೊಂಡ ಶಿಟ್ಟಿಲೆ ನೋಡಾಕ್ ಕುಂತಾಳ ಅಂದ್ರ ಅವ್ರ ರೋಗ ಹಾಡ್ತಾನ, ಬರೀ ನನಗ್ ಒಂದು ಹಾಡ ಹಾಡಂಗಿಲ್ಲ ಅಂತ ಅನ್ಕೊಂಡಾಳಕ್ಕಿ. ಬಂದೆಯ ಬಾಳಿನ ಬೆಳಕಾಗಿ, ತಂದೆಯ ಪ್ರೀತಿಯ ಸಿರಿಯಾಗಿ, ನನಗಾಗಿ ನಿನಗಾಗಿ.
ಈ ಬಾಡ್ಕೋ ಯಾವ್ದ ಪಿಕ್ಚರ್ ನೋಡಿ ಬಂದಂಗ ಕಾಣ್ತತಿ. ಅದ್ರಾಗ ಇದ್ದಿದ್ದ ಹಾಡ್ ನೋಡಿ ಬಂದು ಮನ್ಯಾಗ ಹಾಡಾಕ್ ಕುಂತೈತ್ ಮೂಳಿ. ಯಾ ಜನ್ಮಕ್ ಜೋಡಾಗಿದ್ದೆ ಕುಡುಕ್ ಮೂಳಿ. ಹಾ ಎದಕ್ ನನ್ನ ತಲಿ ಹಿಡ್ಸಾಕ ಮುಂಜಾನೆ ಎದ್ದ ಕುಡ್ದ್ ಬಂದಿ ಇವತ್ತ?
ಕುಡಿದ್ ಬಂದವ ನಾನು, ತಲಿ ನಿನಗ್ ಯಾಕೆ ಹಿಡಿತೈತಿ? ಆ
ಯಾಕಂದ್ರ ತಾಳಿ ಕಟ್ದವ್ ನೀ ಅಲ್ಲ, ಅದಕ್ಕ.
ನೋಡ್ಬೇ ಯವ್ವ, ಕಣ್ಣು ತೆಗದ್ ನೋಡ್ಬೇ, ನಾವ್ ಅಲ್ಲಿ ಅಂದ್ನಿಲ್ ತಾಳಿ ಕಟ್ಟಾಕ ನೀನ ಕಟ್ಟಯ್ಯಪ್ಪ, ನನ್ನ ಮಾತ್ ಕೇಳ ಕಟ್ಟ. ಶಾಣೆ ಅಕ್ಕಿ ಅಂದಿ, ಎಲ್ ಶಾಣೆ ಆದ್ನ್ಯಾನ? ಆ
ಮತ್ತೇನ್ ಮಾಡ್ಲೆ, ಊರ್ ಬಾಡ್ಕೋ ಇರಲ್ಲ. ಒಟ್ಟು ಕಳ್ನಾಗ ಯಾವ್ದಾರ ಚಲೋದು ಹೆಣ್ಣಾಸ್ತಿ ಇದ್ದಿದ್ದು ಕನ್ನೆ ತೆಗೆದು ಮದುವೆ ಮಾಡ್ತೇನಂದ್ರ ಸಿಕ್ ಸಿಕ್ಕರ್ನ ಮದುವೆ ಮಾಡ್ಕೊಳಕ್ ಓಡಾಡಿದಿ. ಒಂದ್ ಹಡ್ದಕಿನ್ ಮಾಡ್ಕೊಳಕತ್ತಿ, ಬ್ಯಾಡ ಅಂತ ಬಿಡಿಸಿದ್ದಕ್ಕ ಮೂರ್ ಹಡ್ದಕಿನ್ ಮಾಡಕೊಳಕ್ ನಿಂತಿ. ಆಕಿನ್ನೂ ಬೈದ್ ಬಿಡಿಸಿದ್ಯಾ, ಅಷ್ಟಕ್ಕ ಸುಮ್ನ ಕುಂತ್ಯಾ ಮೂಳಿ ನೀನ. ಆರ್ ಹಡ್ದಕಿನ್ ಮದುವೆ ಮಾಡ್ಕೊಳಕತ್ತಿ, ನಿನ್ನ ತಲ್ಯಾಗ ಬುದ್ಧಿತ್ತ ಏನ ಲದ್ದಿತ್ತ ಅಂತ ಹೇಳಿ ಈ ದೇವ್ನಂತ ಸಸಿ ತಂದು ನೀನ್ ಕಟ್ಟಿದ್ಯಾ. ಬಾರಿ ಅದಿ ಬಿಡು ನೀನು, ಅತ್ತೆಲ್ ನೀನ ಕತ್ತಿ ನೀನ. ಒಂದ್ ಹಡ್ದಕಿನ, ಎರಡ್ ಹಡ್ದಕಿನ, ಮೂರ್ ಹಡ್ದಕಿನ ಮಾಡ್ಕೊಳಕ್ ನಿಂತಿದ್ನಲ್ ನಿನ್ನ ಮಗ, ಅವ ಮನುಷ್ಯ.
ಆತ್ ಬಿಡು, ನಮ್ಮ ಅವ್ವಂದು ನನ್ನ ಹೆಂಡತಿದು ವಾರ ಮ್ಯಾಲ ವಾರ. ಆಕಿನೂ ಸೋಲಂಗಿಲ್ಲ, ಈಕಿನೂ ಸೋಲಂಗಿಲ್ಲ.
ಈ ಮೂಳಿ ಯಾರನ್ನಾರ ಕಟ್ಕೊಂಡ್ ಹಾಳಾಗಿ ಹೊಕ್ಕತ್ತಂತ ಹೇಳಿ ಆ ನನ್ನ ನಿಂದ್ರ ನಿಂದ್ರಕಿಲೆ ಮದುವೆ ಮಾಡಿರಿ, ನಾ ಮಾತ್ರ ದೆವ್ವ. ಹೇಳ್ತಾನ ಕೇಳ, ಮುಂಜಾನೆದ್ದು ಜಲಮ ತಿಂತೀಯಲ್ಲ ನೀ ಮೊದ್ಲ ದೊಡ್ಡ ದೆವ್ವ. ಇವ ಸಂಜೆ ಆರು ಗಂಟೆಗೆ ಎಲ್ಲಾರು ಚಾ ಕುಡಿಯಾಕತ್ರ ಓಡಿ ಹೋಗಿ ಸೆರೆ ಕುಡಿದ್ ಬರ್ತಾನ. ಇವ ನಿನ್ಕಿಂತ ದೊಡ್ಡ ದೆವ್ವ. ನೋಡ್ದೆ ಈಕಿನ ಹಡಿಬಿಟ್ಟಿನ, ನನಗ ದೆವ್ವ ಅಂತಾಳ, ಅತ್ತೆಲ್ಲ ಕತ್ತಿ ಅಂತಾಳ. ಈಕಿದ ಎಷ್ಟಿರ್ಬೇಕು ಧೈರ್ಯವು.
ಎಲ್ಲಾರು ಆರ್ ಗಂಟೆಕ ಚಾ ಕುಡಿದ್ರ ಶೇರೆ ಯಾರು ಕುಡಿಯೋರು? ಹಾ, ಪಾಪ ಅದಕ್ ಶೇರೆಕ್ ಬೇಜಾರಾಗಂಗಿಲ್ಲನ? ನೀ ಅಂತಕ್ಕಿದೀಯ? ನಾ ಮಾತ್ರ ಯಾರ್ಗಿ ಬೇಜಾರ್ ಮಾಡಂಗಿಲ್ಲ. ನನ್ ಹೆಂಡತಿ ಚಾ ಕುಡಿತಾಳ, ನಾ ಹೋಗಿ ಶೇರೆ ಕುಡಿತೀನಿ. ಎರಡಕ್ಕೂ ಸಮಾಧಾನ ಆಗಿರ್ಬೇಕ.
ನೋಡ್ ನೋಡಿದ್ರು ಇಂಥ ಕಿಡ್ಡಿ ಮಾತಿಗೆ ಏನ್ ಕಡಿಮೆ ಇಲ್ಲ ಇದಕ್ಕ.
ನಾ ಹೇಳದ್ ಕೇಳಲಿ, ಒಟ್ಟು ತಿಳ್ಕೋ. ನಾ ಹೋಗಿ ಶೇರೆ ಕುಡಿಲಿಲ್ಲ ಅಂದ್ರ ಗೋರ್ಮೆಂಟ್ ಬಂದ್ ಆಕ್ಕತಿ. ಆಮೇಲೆ ರೇಷನ್ ಇಲ್ಲ, ತಿಂಗಳ ಬರೋದ್ ಎರಡ್ ಸಾವಿರನೂ ಇಲ್ಲ. ನಾ ಒಂದ್ ಜುಜುಬಿ ಒಂದ್ ಇಪ್ಪತ್ ಮೂವತ್ ರೂಪಾಯಿ ಕುಡಿದ್ ಬರ್ತೇನೆ. ನಿನಗ ಅದನ್ನ ಕೂಡಿಸಿ ಅವರು ಎರಡ್ ಸಾವಿರ ರೂಪಾಯಿ ಮಾಡಿ ಹಾಕ್ತಾರ.
ನೀ ಕುಡ್ದಿದ್ ರೊಕ್ಕ ನನ್ನ ಅಕೌಂಟಿಗೆ ಬರಂಗಿತ್ತಂದ್ರ ತಿಂಗಳ ಹತ್ತು ಸಾವಿರ ರೂಪಾಯಿ ಬರ್ತಿತ್ತ, ಎರಡ ಸಾವಿರ ಅಲ್ಲ. ಏಟರ ಯಾಕ ಭೂಮಿ ಐತಿ, ಹಾ ನೆಟ್ಟಗ ದುಡುದ್ ತಿನ್ನನ ಬಾ ಅಂದ್ರ ಇವ ಕುಡ್ಕೊಂತ ಜೋತಾಡ್ಕೊಂತ ಅಡ್ಡಾಡ್ತಾನ ಇವ.
ಲೇ, ನಮ್ಮನ್ನೇನು ಕುಡ್ಕುರ್ನ ಜುಜುಬಿ ಅಂತ ತಿಳ್ಕೊಂಡಿ ನೀ ನಿಮ್ಮಪ್ಪನಂಗ? ಹಾ, ಜುಜುಬಿ ಅಲ್ಲ ನಾವ. ನಿಮ್ಮಪ್ಪದ ನೋಡವ ರೈತ, ದೇಶದ ಬರೇ ಬೆನ್ನಲೊಬ್ಬವ. ನಾವದೇ ನೋಡ್ ಕುಡುಕ್ರು, ಈ ದೇಶಕ್ಕ ರಿಸರ್ವ್ ಬ್ಯಾಂಕ್ ನಾವ.
ರಿಸರ್ವ್ ಬ್ಯಾಂಕ್ ನಿಂದ? ಹಾ ರೈತ ಅನ್ನ ಬೆಳಿಲಿಕ್ರ ಹೊಟ್ಟಿಗೆ ಸಗಣಿ ತಿನ್ಬೇಕಾಕತ್ತಿ, ಅದನ್ ತಿಳ್ಕೊ ಮೊದ್ಲ. ಶಾಣೆದಿ ಹೋಗ ನಿನ್ನ ಕುಡುಕ್ ಮೂಳಿ ಹೋಗ, ಎರಡ್ ಚರ್ಗಿ ತಣ್ಣಂದ ನೀರು ಮೈ ತಕ್ಕೋ, ಒಟ್ ನಿಶೆ ಇಳದರ ಇಳಿಲಿ. ನೋಡ್ತ್ಯಾ ಇದನ್ನ ಸಸಿನ, ಗಂಡಗ ಮರ್ಯಾದೆ ಕೊಡೋದು ಗೊತ್ತಿಲ್ಲ, ಇದ್ರ ಬಾಯಿಗೆ ಹಿಡ್ತಾನ ಇಲ್ಲ. ಅಯ್ಯ ಮಾತಾಡ್ತಾಳ, ಹೋಗ್ ಹೋಗ ಶಾಣೆ ಕೆದಿದಿ. ಹಾ ಕುಡಿಲಾರ್ದಾರ ಯಾರದಾರ ಈಗ? ಎಲ್ಲಾರು ಕುಡಿಯರ ಹೋಗ, ಅದೇನ ಕಾಮನ್ ಆಗ್ಬಿಟ್ಟೈತಿ ಈಗ. ಬಾರ ಯವ್ವ ತಾಯಿ, ಯಾಕ ಅನ್ಕೊಂಡೆ ಇಷ್ಟೊತ್ತನ ಮಾತಾಡವಲ್ಲ ಅಂತ ಹೇಳಿ. ಹಿಂಗ ಗಂಡಗ ಲೂಸ್ ಕೊಟ್ಟಿದ್ದಕ್ಕ ಇದೊಂದ್ ಹಡತ್ಲೆ ಆಗ್ಲೆ ಮೇಲೆ ಹೋಗ್ಯಾನವ. ಇಷ್ಟೆಲ್ಲ ಆದ್ರೂ ಮಗಗ ಎರಡ್ ಬೈದ್ ಬುದ್ಧಿ ಹೇಳೋದ್ ಗೊತ್ತಿಲ್ಲ, ಮತ್ತ ಮಗನು ವಹಿಸ್ಕೊಂಡ್ ಬರ್ತಾಳ ಈಕಿ ಮೇಲ್ಗಟ್ಕೊಂಡ. ಅಲ್ಲ ಊರ್ ಹೋಗಂದ್ ಕಾಡ್ ಬಾ ಅಂತತಿ, ಆದ್ರೂ ಬುದ್ಧಿಲಿ ಮುದುಕಿಗೆ. ನೋಡಿದ ಭಾಡ್ಯ ಕುಡುದ್ ನಿಷೇಧಾಗ ಏನ್ತಿಷ್ಟ್ ಮಾತಾಡಕತ್ತಾಳ ಅವುಗ ಹೆಂಗ ನೋಡ್ತಾನ ನೋಡ್ ನಿಂತ.
ಏ ಭಡ್ಕೋ, ನಿನ್ ಹೆಂಡತಿ ನೋಡಲ್ಲೇ ಮುದುಕಿ ಮರಡಿ ಅಂತ ಮಾತಾಡ್ತಾಳ. ಹಾ, ನೀ ಈಕೇನ ಮುದುಕಿ ಆಗ್ಲಾರ್ದಂಗ ಇರ್ತಾಳನ? ಏನ್ ನೀನು ಮುದುಕ ಆಗ್ಲಾರ್ದಂಗ ಇರ್ತಿದ್ದೆ? ಹೇಳೊಟ್ಟು ಬುದ್ಧಿ ಚಂದಿಗೆ ಆಕಿಗೆ.
ಹೌದನ್ಬೆ, ಮಾಡ್ತೇನೆ ನೋಡಿ ಬರೋಬ್ಬರಿ ಆಕಿಗೆ. ಹಾ, ಓಯ್, ನಮ್ಮ ಅವ್ಗ ಏನಂದಿ ಏನಂದಿ ಅಂದೆ? ನೀ ನಿಮ್ಮ ಅಪ್ಪನ ಮಗಳಾಗಿದ್ರು ಹೊಳ್ಳಿತ್ತಾಗ ಹೊಳ್ಳ.
ಏ ಏನ ನಿಂದ ಕುಡಿದ್ ನಿಷೇಧಾಗ ಎರಡೆರಡ್ ಸರಿ ಮಾತಾಡ್ಕೊಂತ?
ಒಂದಿಟ್ ಏನಾರ ಅಂದ್ರೆ ಹಿಂಗ್ಯಾಕ್ ಹನುಮವ್ನಂಗ್ ಮಸಡಿ ಇಟ್ಕೊಂಡು ಎದುರಿಗೆ ಬಂದ ನಿಂತಿಲಿ ಹಾರ್ಟ್ ಅಟ್ಯಾಕ್ ಆಗಂಗ?
ಅಂದ್ರ ಏ ಮೂಳಿ, ಯಾಕ ನಾ ಚಂದ ಇಲ್ಲ ಅಂತ ಹೇಳಕತ್ತೀನ ಏನ?
ಅದನ್ನ ಬಾಯಿ ಬಿಟ್ಟು ಬೇರೆ ಹೇಳ್ಬೇಕ್ ನಾ ಆಕಿಗೆ.
ಅಯ್ಯ ಹುಚ್ಚ ಮೂಳಿ, ಕುಡ್ದಾಗ ಮತ್ತ ಕರೆ ಹೇಳೋದು ಎಲ್ಲಾರು. ಈಗ ರೊಕ್ಕ ಬೇಕಾದಂಗ ನೋಡ್ಬೇಕು ಇವನ್ನ. ಮಧುಬಾಲ, ಶ್ರೀದೇವಿ, ಜಯಪ್ರದ ಹಿಂಗ ಎಲ್ಲಾ ಹೀರೋಣಿಯರ್ ಹೆಸರು ತಗೊಂಡ್ ಹೋಗತಾನ. ಇವತ್ತು ನೋಡಿದ್ರ ಹಾರ್ಟ್ ಅಟ್ಯಾಕ್ ಆಕತ್ತಂತ ನನ್ನ ಮಸಡಿ ನೋಡಿ ಹೇಳಾಕ್ ಕುಂತ ನೀವ.
ಜಗತ್ನ್ಯಾಗ ಯಾ ನನ್ನ ಮಗನೂ ಇಲ್ಲ ಹೆಂಡತಿ ಕುಟ್ ಗೆದ್ದವ. ಗೌಡ, ನಿಂದ ಹೆಂಡತಿ ಕುಟ್ ಗೆದ್ದಿದ್ದು ಒಳಗಷ್ಟೇ ಇರ್ತತಿ, ಹೊರಗೆ ಯಾರಿಗ್ ಗೊತ್ತಾಕತಿ? ಸುಮ್ಮನ ಸೋತ್ ಗೆದ್ದು ಬಿಡು ಹೋಗ್ಲೆತ್ತಾಗ.
ಏನಾರ ಹೇಳಿದ ಕೂಡ್ಲೆ ಅತ್ತ ಹೊಳತನ ಮೀಸಿ ಏರಿಸ್ಕೊಂತ ನಿನ್ ಗೌಡನ್ ಗತ್ತು ತೋರಿಸ್ಕೊಂತ.
ಥೋ, ನಾ ಹೇಳ ಮಟ ನಿನ್ನ ಪುರ್ಸತ್ತಿಗೆ ಕೊಡಂಗಿಲ್ಲ. ನಿನ್ನಷ್ಟು ಚಂದ ಯಾರದಾರ್ಲಿ ಈ ಊರಾಗ? ಯಾರದಾರ ಅಂತ ತಿಳ್ಕೊಂಡಿ ನೀನ? ಆಹ, ಯಾರು ಇಲ್ಲ.
ನನ್ನ ಮಗ ಶೇಮ್ ಅವ್ರ ಅಪ್ಪನಂಗ ಅವನ ಬಾಯಾಗ ಬಿಚ್ಚಿ ಬಿದ್ದಾನ. ಅದು ನನ್ನ ಗಂಡ ಹಿಂಗ ಮಾಡ್ತಿತ್ತು. ಬಾಳ್ ಸಿಟ್ಟಿಗೆದ್ನಿ ಅಂದ್ರ ಹೊಗಳಿ ಹೊನ್ನಕ್ಕೇರಿಸ್ಬಿಡವ. ಹೌದನ್ರಿ, ನಾ ಅಷ್ಟು ಚಂದ ಅದೇನ್ರ?
ನಾ ಕರೇನ ಹೇಳಾಕ್ ಕುಂತನಿ, ಈ ಊರಾಗ ನಿನ್ನಷ್ಟ್ ಚಂದ ಯಾರು ಇಲ್ಲ.
ಹೌದ್ರಿ? ಇವ ಕೈ ತೆಗಿರಿಪ್ಪ, ನನಗ್ ಬಾಳ್ ನಾಚಿಕ್ ಬರಾತತಿ.
ನನಗೂ ಯಾವತ್ತಾತ ಕೈ ಸೋಲಾಕ್ ಕುಂತ್ ಬಿಟ್ಟಿತ್ತ, ತಗಿ ಅಂದಿದ್ದ ಬೇಷಾತ.
ನೀವರ ಏನ್ರಿ ಗೌಡ್ರ, ಹೈಟು ಪರ್ಸನಾಲಿಟಿ ಒಂದ್ ನಂಬರ್ ಅದಿರಿ. ಎಲ್ಲಾದ್ರಕ್ಕಿಂತ ನಿಮ್ ಮೀಸಿ ಮಾತ್ರ ಎ ಒನ್.
ನನ್ ಹೆಂಡತಿ ಚಂದ ಕಂಡ್ರ ನಾನ ಇಡೀ ಜಗತ್ತ ಗೆದ್ದಂಗ.
ಯವ್ವ, ಇದೇನ್ ಸಣ್ಣ ಹುಡುಗರಂಗ್ ಕುಣಿಯದ ವಲ್ವಾ? ಯವ್ವ, ನಂಗ್ ನಾಚಿ ಬಂದಂಗ ಆಕತಿ. ಅಡಿಗೆ ಎಲ್ಲ ಬಿಸಿ ಮಾಡ್ತೇನಿ, ನಿಮ್ಮ ಅವ್ವನ್ ಕರ್ಕೊಂಡ್ ಬರ್ರಿ ಊಟಕ್ಕ.
ನನ್ ಹೆಂಡ್ತಿ ಹೋದ್ಲ ಅಡ್ಗಿ ಮನಿಗೆ? ಹಾ ಯಪ್ಪ, ಬದುಕೊಂಡೆ. ನನ್ ಹೆಂಡತಿ ಬೇಕಿ ತಣ್ಣಗಿದ್ಲ ಮನ್ಯಾಗ ಎ ಸಿ ಕೂಲರ್ ಎಲ್ಲಾ ಹಚ್ಚದಂಗ. ಯವ್ವ, ನಡಿ ಊಟ ಮಾಡೋಣ.
ಯಪ್ಪ, ಮುಗಿತಾ ನಿಂದ ಮಂಗ್ಯಾನಾಟ?
ಅಲ್ಲಿ ಬೇ ಯವ್ವ, ಮಂಗ್ಯನಾಟ ಆಡ್ಲಿಕ್ರ ನಡೆಯಂಗಿಲ್ಲ ಜೀವನ.
ಆ ಬಾಡ್ಕೋ ಹೆಂಡತಿ ಗುಲಾಮ ನೀನ.
ಅಲ್ಲಿ ಬೇ ಯವ್ವ, ಆಕಿನ ಹೊಗಳಿ ಹೊಗಳಿ ಹೊನ್ನಕ್ಕೇರಿಸ್ಲಿಕ್ರ ನನಗ ನಿನಗ ಬಿಸಿ ರೊಟ್ಟಿ ಮಾಡಿ ಹಾಕೋರ್ ಯಾರ? ಮನಿ ಸ್ವಚ್ಛ ಮಾಡೋರ್ ಯಾರ? ಅದ್ ಹೋಗ್ಲಿ, ಹೊಲ್ದಾಗ ಹೋಗಿ ದುಡಿಯೋರ್ ಯಾರ?
ಹೌದಲ್ಲ ಗೌಡಪ್ಪ, ಇಟ್ಟು ವಿಚಾರ ಮಾಡಿದ್ದೆ ಇಲ್ಲ ನಾನು.
ಅದಕ್ಕ ಹೇಳದ್ ಬೇ, ನಿನ್ನ ಗಂಟೆ ಏನ್ ಹೊಕ್ಕೈತಿ, ಒಟ್ಟು ಹೊಗಳಿ ಬಿಟ್ರ ಆತ.
ಏನಾರ ಯಾಕಾಗ್ಲೇ ಗೌಡಪ್ಪ, ಮನ್ಯಾನ ಹೊರೇವು ಹೊರಗಿಂದ ಹೊಲ್ದಾಂದ್ ಎಲ್ಲ ಮಾಡ್ಕೊಂಡು ಹೋಕ್ಕಳ ಯಪ್ಪ. ನೀ ಒಟ್ಟು ಕುಡಿಯೋದ್ ಬಿಟ್ಟು ಆಕಿ ಕೂಟ ಹೊಲ್ದಾಗ ದುಡಿ. ಇಲ್ ನೋಡ, ನಿಮ್ಮನ್ ಹಿಡ್ದವ್ರು ಯಾರದಾರ ಯಪ್ಪ?
ಈ ಮಾತು ಆಕಿ ಮುಂದೆ ಯಾಕೆ ಹೇಳೋದಿಲ್ಲ ನೀನು?
ಆಕಿನ್ನ ನಿನ್ ಮುಂದೆ ಹೊಗಳಿದ್ನಿ ಅಂದ್ರ ಆಕಿಗೆ ಎರಡ್ ಕೋಡ್ ಬರ್ತಾವ ಯಪ್ಪ. ಹಿಂದಾಗಡೆ ನನ್ನ ಮೇಲೆ ರಾಜ್ಯಭಾರ ಮಾಡ್ತಾಳ. ನನ್ನ ಅತ್ತಿಗತ್ತಿ ಎಲ್ಲಿ ಹೋಗ್ಬೇಕ?
ಹೌದೌದು ಬೇ, ನಿನ್ನ ಅತ್ತಿಗತ್ತಿ ಇಟ್ಕೋ, ಒಟ್ಟ ಕಳ್ಕೊಬಿಡದನ. ಬಾಯಿಗೆ ಊಟ ಮಾಡೋಣ.
ನಡಿಪ ಉಣ್ಣನ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ.
ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ.
ಹಂಗ ಈ ವಿಡಿಯೋದ ಬಗ್ಗೆ ಏನ್ ಅನಿಸ್ತ ಅನ್ನೋದು ಒಂದ್ ಕಮೆಂಟ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.
ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.